Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಡೈಲಿ ಕ್ಲೀನಿಂಗ್ ಮಾಡೋದು ಹೇಗೆ ಅಂತ ವ್ಲಾಗ್ ಆಗಿ ಹಾಕ್ತಾ ಇದ್ದೀನಿ. ನನ್ನ ಕ್ಲೀನಿಂಗ್ ಎಲ್ಲ ಸಿಂಪಲ್ ಆಗಿ ತುಂಬ ಬೇಗ ಆಗೋ ಹಾಗೆ ಮಾಡ್ತಾ ಇರ್ತೀನಿ. ನಾನು ಸ್ಟೆಪ್ ಬೈ ಸ್ಟೆಪ್ಪು ಯಾವ ರೀತಿ ಕೆಲಸ ಮಾಡ್ತೀನಿ, ಏನೆಲ್ಲ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಡೇಸ್ನಲ್ಲೂ ಇದೇ ಟೈಮಿಂಗ್ಸ್ನಲ್ಲೇ ಕೆಲಸ ಮಾಡ್ತಾ ಇರ್ತೀನಿ. ಫಸ್ಟು ಇವತ್ತು ನಾನು ಹಾಲಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವತ್ತು ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಕೆಲಸ ಶುರು ಮಾಡ್ಕೋತಾ ಇದ್ದೀನಿ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ನನಗೆ ಕೆಲಸ ಮಾಡೋಕ್ಕೆ ಈಸಿ ಆಗಿರುತ್ತೆ. ಲಂಚ್ಗೆ ಸಾಂಬಾರೆಲ್ಲ ಮಾಡಿ ಇಟ್ಟಾಯಿತು, ಹಾಗೆಯೇ ಟಿಫನ್ ಕೂಡ ಮಾಡಿ ಅವ್ರಿಗೆಲ್ಲ ಕಳಿಸಾಯಿತು. ಈಗ ಬಂದು ನಾನು ಹಾಲ್ನಲ್ಲಿ ಡರ್ಟಿ ಆಗಿರೋ ಸೋಫಾ ಕವರ್ಸ್ನೆಲ್ಲ ತೆಗೆದು ಚೆನ್ನಾಗಿರೋ ಕವರ್ಸ್ನೆಲ್ಲ ಹಾಕ್ತಾಯಿದ್ದೀನಿ. ಇದರಿಂದ ಮನೆ ತುಂಬ ನೀಟಾಗಿ ಕಾಣಿಸುತ್ತೆ, ಹಾಗೆಯೇ ಸ್ಮೆಲ್ ಇಲ್ದಂಗೆ ಇರುತ್ತೆ. ಈಗ ತೆಗ್ದಿರೋ ಕವರ್ಸ್ನೆಲ್ಲ ವಾಷಿಂಗ್ ಹಾಕ್ಬಿಟ್ಟು ಆಚೆ ಒಣಗಾಕ್ಬಿಡ್ತೀನಿ. ನಾಳೆ ಮಡ್ಚಿಡೋಕ್ಕೆ ಸರಿಯಾಗಿರುತ್ತೆ. ಇದನ್ನು ನಾನು ಟೆರೆಸ್ ಮೇಲೆ ಹಾಕೋದಿಲ್ಲ, ಮನೆ ಮುಂದೆನೇ ಹಾಕೋತೀನಿ. ಯಾಕಂದರೆ ತುಂಬ ಬಿಸಿಲಿದ್ರೆ ಕಲರ್ಸ್ ಎಲ್ಲ ಹೋಗ್ಬಿಡುತ್ತೆ ಅಂತ ಈ ರೀತಿ ಮನೆ ಮುಂದೆನೇ ಹಾಕೋತೀನಿ. ವೀಕ್ಲಿ ಒನ್ಸ್ ನಾನು ಸೋಫಾ ಕವರ್ನೆಲ್ಲ ಚೇಂಜ್ ಮಾಡ್ತಾ ಇರ್ತೀನಿ. ಸೋಫಾ ಕವರ್ನೆಲ್ಲ ಚೇಂಜ್ ಮಾಡಲಿಲ್ಲ ಅಂದರೆ ಧೂಳನ್ನೆಲ್ಲ ತಟ್ಟಿ ಅದನ್ನೇ ಸರಿ ಮಾಡಿ ಹಾಕ್ತೀನಿ. ಇದ್ರ ಜೊತೆಗೆ ಒಂದು ವಿಷಯನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿನ್ನೆ ಬಂದು ಫೋನ್ ಬಂದಿತ್ತು ಬೆಳಗ್ಗೆನೆ. ಸ್ಕೂಲ್ಗೆಲ್ಲ ರೆಡಿ ಆಗ್ತಾಯಿದ್ರು ಮಕ್ಕಳು. ನಮ್ಮ ಮಾಮ ಬಂದು ನೀರು ತರಕ್ಕೆ ಹೋಗಿದ್ರು. ಆಗ ಫೋನ್ ಬರ್ತಾನೆ ಇತ್ತು ಕಂಟಿನ್ಯೂಸ್ ಆಗಿ. ಆಮೇಲೆ ಈಗ ಏನಂತ ಗೊತ್ತಾಗ್ತಾ ಇಲ್ವಲ್ಲ ಅಂದ್ಬಿಟ್ಟು ಕೇಳೋದ ಅಂದ್ಬಿಟ್ಟು ನಮ್ಮ ತಂಗಿನ ಫೋನ್ ಮಾಡಿದ್ಲಲ್ಲ ಅಂತ ಕೇಳಿದೆ. ಆ ಟೈಮಲ್ಲಿ ಅವಳು ಹೇಳಿದ್ಲು, ಆಂಟಿ ಬಂದು ಕೆಳಗಡೆ ಮಂಚದಿಂದ ಬಿದ್ದುಬಿಟ್ಟಿದ್ದಾರೆ ಅಂತೆ, ಅವ್ರಿಗೆ ಎದ್ದೊಳಕ್ಕಾಗ್ತಾ ಇಲ್ಲ, ಕಾಲೆಲ್ಲ ತುಂಬ ಊದ್ಕೊಬಿಟ್ಟೈತೆ ಅಂತ ಹೇಳಿದ್ಲು. ಹೌದಾ, ಇರು ನೀರ್ಗೆ ಹೋಗೋರೆ, ಬಂದಮೇಲೆ ನಮ್ಮ ಮಾಮನ ಕಳಿಸ್ತೀನಿ ಅಂದೆ. ನೋಡಿದ್ರೆ ಅವ್ರಿಗೆ ಎದ್ದು ಬಾಗಿಲು ಕೂಡ ತೆಗಿಯೋಕ್ಕಾಗ್ತಾ ಇರಲಿಲ್ಲ. ಅವರು ನೈಟೇ ಮಧ್ಯರಾತ್ರಿಯಲ್ಲಿ ಬಿದ್ದುಬಿಟ್ಟಿರೋದೇನೋ ಮಂಚದಿಂದ, ಎದ್ದೊಳಕ್ಕಾಗದೆ. ಆಮೇಲೆ ಬೆಳಗ್ಗೆ ಹೋಗಿ ಈಗ ಓನರ್ಗೆ ಬೀಗ ಕೇಳಿದ್ರೆ ಅವರು ಈಗಲೇ ಕಿರ್ಚಾಡ್ತಾ ಇದ್ರಲ್ವಾ, ಈಗ ಕೇಳಿದ್ರೆ ಇನ್ನೂ ಜಾಸ್ತಿ ಮಾಡ್ತಾರೆ ಅಂದ್ಬಿಟ್ಟು ಇವ್ರೇನು ಮಾಡವ್ರೆ, ಹಂಗೆ ಒಂದು ಚಿಕ್ಕ ಕಿಟಕಿ ಇದೆ, ಅಲ್ಲಿಂದ ಕೈ ಹಾಕಿ ಡೋರ್ನ ಹೆಂಗೋ ತೆಗೆದು ಇದರಿಂದ ಒಳಗಡೆ ಹೋಗಿ ನೋಡಿದ್ರೆ ನಮ್ಮ ಆಂಟಿ ಮಧ್ಯರಾತ್ರಿಯಿಂದ ಹಂಗೆ ಕಾಲು ಮಡ್ಚ್ಕೊಂಡು ಕೆಳಗಡೆನೇ ಇದ್ರಂತೆ. ಆಮೇಲೆ ಎತ್ತಿ ಆಮೇಲೆ ಅವ್ರನ್ನ ಕೂರಿಸಿ ಅವರಿಗೆ ನಾಷ್ಟ ಎಲ್ಲ ಕೊಟ್ಟರು. ಆಮೇಲೆ ಎಲ್ಲ ಇನ್ನೊಬ್ಬರು ದೊಡ್ಡವರಿದ್ದಾರಲ್ಲ, ಅವರು ಕೂಡ ಬಂದಾಯಿತು. ಮೂರು ಮಾಮಂದಿರು ಕೂಡ ಬೈದಿದ್ದಾರೆ ಚೆನ್ನಾಗಿ. ಹಾಸ್ಪಿಟ್ಲಿಗೆ ತೋರಿಸ್ಕೊಂಡಿದ್ರೆ ಇಷ್ಟೊಂದು ಆಗ್ತಿತ್ತಾ, ಇವತ್ತು ಖಂಡಿತವಾಗಿ ನಾವು ಹಾಸ್ಪಿಟ್ಲಿಗೆ ಹೋಗೋದಾ ಅಂದ್ಬಿಟ್ಟು ಕಾರಲ್ಲಿ ಕರ್ಕೊಂಡೋಗಿ ಮಿಲ್ಟ್ರಿ ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿದ್ದಕ್ಕೆ ಅವ್ರು ಹೇಳಿದ್ರಂತೆ, ಇಲ್ಲ ಆಗಲ್ಲ, ಇನ್ನೊಂದು ಹಾಸ್ಪಿಟ್ಲಿಗೆ ಹೋಗಿ ಅಂತ. ಆಮೇಲೆ ಅಲ್ಲಿ ಹೋಗಿದ್ದಕ್ಕೆ ಅವರು ಫುಲ್ಲು ಸ್ಕ್ಯಾನ್ ಮಾಡಿ ನೋಡಿದ್ಮೇಲೆ ಸ್ವಲ್ಪ ಜಾಯಿಂಟ್ ಬಿಟ್ಬಿಟ್ಟಿದೆ ಬೆನ್ನು ಮೂಳೆದು ಅಂತ ಏನೋ ಹೇಳಿದ್ದಾರೆ. ಅದರಿಂದ ಅದನ್ನು ಸರಿ ಮಾಡಬೇಕು ಅಂದರೆ ಲೇಸರಿಂದ ಮಾಡಬೇಕಾಗುತ್ತೆ, ಅದಕ್ಕೆ one one and half lakhs ಆಗುತ್ತೆ, ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ರಂತೆ. ಆಮೇಲೆ ಸಾಯಂಕಾಲ ಏನು ಮಾಡಿದ್ದಾರೆ, ನನಗೆ ಅದೆಲ್ಲ ಬೇಡ, ನನಗೆ ಮನೆಗೆ ಕರ್ಕೊಂಡು ಹೋಗಿ ಅಂದರು. ಸರಿ, ಮನೆಗೆ ಕರ್ಕೊಂಡು ಬಂದಮೇಲೆ ಎಷ್ಟು ಹೇಳಿದ್ರು ಕೇಳ್ತಾನೇ ಇಲ್ಲ. ನನಗೆ ಹಾಸ್ಪಿಟ್ಲಿಗೆ ಸೇರ್ಸೋಕ್ಕೆ ಕಾಯ್ತಾ ಇದ್ದೀರಾ ನೀವು ಮೂರು ಜನ ಗಂಡ್ಮಕ್ಳು, ನನಗೆ ಇಂಜೆಕ್ಷನ್ ಎಲ್ಲ ಹಾಕಬೇಕು ಅಂತ ತುಂಬ ಆಸೆ ನಿಮಗೆ ಅಂತ ನಮ್ಮನ್ನೇ ಹೇಳ್ತಾವ್ರೆ. ಅವ್ರಿಗೆ ಇಂಜೆಕ್ಷನ್ ಅಂದರೆ ಸ್ವಲ್ಪ ಭಯ, ಹಾಸ್ಪಿಟ್ಲ್ ಅಂದ್ರೇ ಆಗಲ್ಲ ಅವ್ರಿಗೆ. ನಾವೆಲ್ಲ ಎಷ್ಟು ಹೇಳಿದ್ರು ಕೇಳ್ತಾನೇ ಇಲ್ಲ. ನಾನು ಹೇಳ್ ಕಳಿಸ್ದೆ, ಮಮ್ಮ ಬೈಬೇಡ ಏನುವೆ, ಅವ್ರಿಗೆ ಭಯ ಅನಿಸುತ್ತೆ, ಏನು ಹೇಳಕ್ಕೆ ಹೋಗ್ಬೇಡ, ಅವ್ರಿಗೆ ಹೇಳಂಗೆ ಹೇಳ್ಬೇಕು, ಬೈದು ಬೈದು ಯಾವಾಗಲೂ ಬೈತಾನೆ ಇದ್ದರೆ ಅವರು ಕೇಳಲ್ಲ ಅಂತ ಹೇಳ್ ಕಳಿಸ್ದೆ. ಆದರೂ ಇವ್ರು ಕೇಳಬೇಕಲ್ವಾ, ಎಲ್ಲ ಮೂರು ಜನನೂ ಅಣ್ಣ ತಮ್ಮಂದರು ಬೈದಿದ್ದಾರೆ. ಹಾಸ್ಪಿಟ್ಲಿಗೆ ತೋರಿಸ್ಕೊಮ್ಮ, ಏನು ಮಾಡಲ್ಲ ಅವರು, ಆಪ್ರೇಷನ್ನು ಅದೆಲ್ಲ ಏನು ಮಾಡಲ್ಲ, ಲೇಸರಿಂದ ಟ್ರೀಟ್ಮೆಂಟ್ ಕೊಡ್ತಾರೆ, ಸರಿ ಆಗ್ಬಿಡುತ್ತೆ ಅಂತಂದರೆ ಕೇಳ್ತಾನೇ ಇಲ್ಲ. ನನಗೆ ಏನಾದರೂ ಕೊಟ್ಬಿಡಿ, ನಾನು ಸತ್ತೋಗ್ಬಿಡ್ತೀನಿ, ಆದರೆ ನನಗೆ ಈ ಥರ ಟ್ರೀಟ್ಮೆಂಟೆಲ್ಲ ಏನು ಕೊಡಿಸ್ಬೇಡಿ ಅಂತ ಹೇಳ್ತಾವ್ರೆ. ಹೇಳಿದ್ರೆ ಕೇಳೋದೇ ಇಲ್ಲ, ಏನು ಮಾಡೋದು ಹೇಳಿ ಇಂಥವ್ರನ್ನ ಇಟ್ಕೊಂಡು. ಅದರಿಂದ ಹೇಳ್ತಾ ಇದ್ದೀವಿ, ಡಾಕ್ಟರ್ಸ್ ಎಲ್ಲ ಓದಿರೋದು ಎಮ್ ಬಿ ಬಿ ಎಸ್ಸು ಆ ಥರ ಅವರು ಟ್ರೀಟ್ಮೆಂಟ್ ಕೊಡ್ತಾರೆ ಚೆನ್ನಾಗಿ ಅಂತ ಇದ್ದೀವಿ, ಕೇಳ್ತಾನೇ ಇಲ್ಲ. ಈಗ ಬಂದು ರೆಸ್ಟ್ ತಗೊತಾ ಇದ್ದಾರೆ, ಟ್ಯಾಬ್ಲೆಟ್ ಕೊಟ್ಟಿರೋದ್ರಿಂದ ಸ್ವಲ್ಪ ರೆಸ್ಟಲ್ಲಿದ್ದಾರೆ. ನಾವು ಕರೆದೋ ನಮ್ಮ ಮನೆಗೆ ಬನ್ನಿ ಅಂದರೆ, ನಮ್ಮ ಮನೇಲಿ ಮಕ್ಕಳವ್ರಲ್ವಾ, ಇದಕ್ಕಿಂತ ಫಸ್ಟೇ ನಾವು ಹಳೆ ಮನೇಲಿದ್ದಾಗಲೇ ನಮ್ಮ ಮನೆಗೆ ಸ್ವಲ್ಪ ಬನ್ನಿ ಆಂಟಿ, ಮಕ್ಕಳನ್ನೆಲ್ಲ ನೋಡ್ಕೊಳ್ಳಿ, ನನಗೆ ಸ್ವಲ್ಪ ಕಷ್ಟ ಆಗ್ತೈತೆ, ನಾನು ಸ್ವಲ್ಪ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ದೆ. ಅದೆಲ್ಲ ಆಗೋದಿಲ್ಲ ಅಂತ ಅಂದ್ಬಿಟ್ರು. ಆಗಲ್ಲ ನನಗೆ ಅಂದರು. ಒಂದಿನ ನನ್ನ ತಂಗಿ ಏನು ಮಾಡೋಳೆ, ಸ್ಕೂಲ್ಗೆ ಕರ್ಕೊಂಡೋಗಿ ಅವ್ರಿಗೆ ರೂಟೆಲ್ಲ ತೋರಿಸಿದ್ಲು, ಸ್ಕೂಲ್ಗೆ ಹೆಂಗೆ ಹೋಗ್ಬೇಕು ಹೆಂಗೆ ಬರಬೇಕು ಅಂತ. ಆಗ ಚಿಕ್ಕ ಪಾಪು ಇತ್ತಲ್ಲ ಆರ್ಯ, ಆಗ ಆಗ ಮಾರನೇ ದಿನ ನಮ್ಮ ಮನೆಗೆ ಬಂದಿದ್ರು. ಆಗ ನಾನಂದೆ, ಆಂಟಿ ಸ್ವಲ್ಪ ನಾಳೆಯಿಂದ ಕರ್ಕೊಂಡು ಬಂದ್ಬಿಡ್ತೀರಾ ಅಂತ ಹೇಳಿದ್ಕೆ, ಊಟ ಎಲ್ಲ ಬೇಕಾದರೆ ನಾನೇ ಕೊಡ್ತೀನಿ, ಕರ್ಕೊಂಡು ಬಂದರೆ ಸಾಕು ಅಷ್ಟೇ, ಅದೊಂದು ಚಿಕ್ಕ ಕೆಲಸನೇ ಅಂದೆ. ಅದಕ್ಕೆ ನನಗಾಗಲ್ಲ, ನನಗೆ ರೂಟೇ ಗೊತ್ತಿಲ್ಲ ಅಂದರು. ನಿನ್ನೆ ನನ್ನ ತಂಗಿ ಕರ್ಕೊಂಡೋಗಿ ತೋರಿಸಿದ್ಲು ತಾನೇ ಅಂತಂದೆ. ತೋರಿಸಿದ್ಲು, ಆದರೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ರೋಡನ್ನ ಕ್ರಾಸ್ ಮಾಡಿ ಕರ್ಕೊಂಡೋಗಿರೋದ್ರಿಂದ ನನಗೆ ಗೊತ್ತಾಗ್ತಾ ಇಲ್ಲ ಅಂದ್ಬಿಟ್ರು. ಅವ್ರಿಗೇನಂದರೆ ಆ ಜವಾಬ್ದಾರಿನೆಲ್ಲ ತಗೊಳ್ಳೋಕ್ಕೆ ಇಷ್ಟಪಡಲಿಲ್ಲ ಅವರು. ಅದರಿಂದ ಈಗ ನಾನು ಕರೆದ್ರೆ ಕರೆದಾಯಿತು, ಆದರೂ ಕೂಡ ನಮ್ಮ ಮನೆಗೆ ಅವರು ಬರಲ್ಲ. ಯಾಕಂದರೆ ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋಕ್ಕೆ ಇಷ್ಟಪಡಲ್ಲ ಅವರು. ಅವ್ರಿಗೀಗೆಲ್ಲ ಫ್ರೀ ಆಗಿರಬೇಕು ಅನಿಸುತ್ತೆ. ಈಗ ನಮ್ಮ ತಂಗಿ ಮಕ್ಕಳೆಲ್ಲ ದೊಡ್ಡ ದೊಡ್ಡವರು, ಇನ್ನು ಇನ್ನೂ ಇಬ್ಬರು ಗಂಡು ಮಕ್ಕಳು ಅವರಲ್ವ, ಅವ್ರ ಮಕ್ಕಳು ಕೂಡ ದೊಡ್ಡ ದೊಡ್ಡವರು, ಎಲ್ಲ ಹದಿನಾರು ವಯಸ್ಸು, ಆ ಹದಿಮೂರು ವಯಸ್ಸು ಆ ಥರ ಹೆಣ್ಮಕ್ಳಿರೋದು. ನನ್ನೊಬ್ಳಿಗೇ ಚಿಕ್ಕ ಚಿಕ್ಕ ಮಕ್ಕಳಿರೋದು. ಎಷ್ಟು ಸರಿ ಹೇಳಿದ್ದೀನಿ ಸ್ವಲ್ಪ ನೋಡ್ಕೊಳ್ಳಿ ಅಂತಂದ್ರೂ ನೋಡ್ಕೊಳ್ಳೋದೇ ಇಲ್ಲ ಅವರು. ಈಗ ಕರೆದ್ರೂ ವೇಸ್ಟೇನೆ. ಆದರೂ ಕರಿಯೋಕ್ಕೆ ಕೇಳಿದೆ ನಾನು, ಪಾಪ ಅನಿಸ್ತಿತ್ತು ನನಗೆ. ಕರಿಯಪ್ಪ ನಾವು ನೋಡ್ಕೋತೀವಿ ಅಂತಂದೆ. ಅದಕ್ಕೆ ಇವ್ರಂದರು, ಅವರು ಇಲ್ಲಿ ಬರೋಕ್ಕೆ ಇಷ್ಟಪಡಲ್ಲ, ಮಕ್ಕಳೆಲ್ಲ ಇರೋದ್ರಿಂದ ಕಾಲ್ಗೇನಾದರೂ ಏಟ್ ಮಾಡಿಬಿಡ್ತಾರೆ ಅಂತ ಭಯ ಮಾಡ್ಕೋತಾವ್ರೆ ಅಂತ ಹೇಳಿದ್ರು. ಇದರಿಂದನೇ ನಮ್ಮ ಮನೆಗೆ ಬರ್ತಾ ಇಲ್ಲ ಫ್ರೆಂಡ್ಸ್. ಈಗ ನನ್ನ ತಂಗಿ ಮನೆ ಬಂದು ಗ್ರೌಂಡ್ ಫ್ಲೋರ್ ಇರೋದ್ರಿಂದ ಅವ್ರಿಗೆ ಎತ್ಕೊಂಡು ಹೋಗ್ಬೇಕು ಕಷ್ಟ ಆಗ್ತೈತೆ ಅಂತ ಮೇಲೆ ಸೆಕೆಂಡ್ ಫ್ಲೋರಲ್ಲಿ ಆಗೋಲ್ಲ ಅಂದ್ಬಿಟ್ಟು ಈಗ ಹೊಸ ಮನೇಲಿ ನಿನ್ನೆಯಿಂದ ಇದ್ದಾರೆ. ಅಲ್ಲಿ ಮೂರು ಜನನೂ ಹೋಗಿ ಅಡ್ವೈಸ್ ಮಾಡಿದ್ರು, ಹಾಸ್ಪಿಟ್ಲಿಗೆ ಹೋಗೋದ ಅಂದರೆ ಕೇಳ್ತಾನೇ ಇಲ್ಲ. ಎಷ್ಟು ಹೇಳಿದ್ರು ನೀನು ಬಾಯಿ ಮುಚ್ಚು, ನೀನೇನು ಮಾತಾಡಬೇಡ ಅಂತ ಎಲ್ಲಾರನ್ನೂ ಬಾಯಿ ಮುಚ್ಚಿಸ್ತಾವ್ರೆ. ಅದರಿಂದ ನಾನಂದೆ, ಈಗ ಎಷ್ಟು ಜಾಸ್ತಿ ಮಾಡ್ಕೊಂಡವ್ರಪ್ಪ, ಬಿದ್ದು ಮನೆ ಮಾರನೇ ದಿನನೇ ಹಾಸ್ಪಿಟ್ಲಿಗೆ ಹೋಗಿದ್ರೆ ಇಷ್ಟೊಂದು ಆಗ್ತಾ ಇರಲಿಲ್ಲ, ನೋಡಿ ಎಷ್ಟೊಂದು ಮಾಡ್ಕೊಬಿಟ್ಟವ್ರೆ ಅಂದೆ. ಅದಕ್ಕೆ ಏನು ಮಾಡೋದು, ಹೇಳಿದ್ರೆ ಕೇಳ್ತಾನೇ ಇಲ್ಲ, ಎಷ್ಟು ಹೇಳಿದ್ರು ನಮ್ಮನ್ನೇ ಬೈದು ಕಳಿಸ್ತಾವ್ರೆ ಅಂತಂದರು. ಅದಕ್ಕೋಸ್ಕರ ಈಗ ನಮ್ಮ ತಂಗಿ ಮನೇಲಿ ಅವರೇ. ಈಗ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ, ಹಾಸ್ಪಿಟ್ಲಿಗೆ ಹೋಗೋದಾ ಬೇಡವಾ ಅಂತ. ಈಗ ಹೊಸ ಮನೆಗೆ ಹೋಗೋರಲ್ವಾ, ಅದು ನಮ್ಮ ಆಂಟಿದು ಮೂವತ್ತನೇ ತಾರೀಕು ಖಾಲಿ ಮಾಡೋಕ್ಕೆ ಕೇಳಿದ್ದಾರೆ. ನಾನು ಕೂಡ ಸುಮಾರು ಮನೆ ನೋಡಿದೆ, ಅದೆಲ್ಲ ರೆಂಟು ರೆಂಟು ಅಂತಲೇ ಹೇಳ್ತಾವ್ರೆ. ಈಗ ಮೊನ್ನೆ ಕೂಡ ನೋಡ್ಕೊಂಡು ಬಂದೆ, ಚಿಕ್ಕ ಮನೆ ಕೆಳಗಡೆ ಒಂದೇ ಒಂದು ಸಿಂಗಲ್ ಬೆಡ್ರೂಮು, ಆ ಬಾತ್ರೂಮ್ ಅಟ್ಯಾಚು, ಕಿಚನ್ ಅದರಲ್ಲೇ ಇತ್ತು. ಆದರೆ ಎಲ್ಲ ನಂಬರೆಲ್ಲ ತಗೊಂಡು ಬಂದು ಮನೇಲಿ ಫೋನ್ ಮಾಡಿ ಕೇಳಿದ್ರೆ ಅವರು ರೆಂಟ್ಗೆನೆ ಅಮ್ಮ, ಲೀಸಿಗೆ ಕೊಡಲ್ಲ ಅಂತ ಹೇಳಿ ಕಟ್ಟೆ ಮಾಡಿಬಿಟ್ರು. ಸರಿ ಇವ್ರಿಗೆ ಹೇಳ್ತಾ ಇದ್ದೆ, ಭಾನುವಾರ ಯಾವುದಾದ್ರೂ ಲೀವ್ ಲೀವ್ ಆಫೀಸ್ ಇಲ್ಲ ಅಂದರೆ ಮಮ್ಮ ಅಕಸ್ಮಾತು ಹುಡ್ಕೋಕೆ ಹೋಗೋದಾ, ಯಾವುದಾದ್ರೂ ಮನೆ ನೋಡೋದಾ ಅಂತ ಹೇಳ್ತಾ ಇದ್ದೆ. ನಮಗೆ ಅಯ್ಯೋ ಅನಿಸುತ್ತೆ, ಯಾಕಂದರೆ ಅವರು ನಾವು ಮನೆ ಇಲ್ದಿದ್ದಾಗ ಪಾಪ ಮನೆ ಮಾರಿ ಅವ್ರು ಕೊಟ್ಟಿರೋದ್ರಿಂದನೇ ಈಗ ಅವ್ರಿಗೆ ಮನೆ ಇಲ್ದಿದ್ದಂಗೆ ಆಗ್ಬಿಟ್ಟೈತಲ್ಲ ಅಂತ ನಮಗೆ ಅಯ್ಯೋ ಅನಿಸುತ್ತೆ. ಆದರೂ ಕೂಡ ನಾವೇನು ಮಾಡ್ತೀವೋ ಅವ್ರಿಗೆ ನಮ್ಮ ಮಕ್ಕಳು ನಮ್ಗೆ ಅದನ್ನೇ ಮಾಡ್ತಾರೆ ಅನ್ನೋದು ಒಂದು ಯೋಚನೆ ಇದೆ. ಜೀಸಸ್ ಎಲ್ಲ ನೋಡ್ತಾ ಇರ್ತಾರೆ. ನಾವು ಏನು ಅವರಿಗೆ ತೊಂದರೆ ಕೊಡ್ತೀವೋ ಇಲ್ಲ ಏನೋ ಒಂದು ತಪ್ಪು ಕೆಲಸ ಮಾಡಿದ್ರು ಕೂಡ ಜೀಸಸ್ ನಮಗೆ ಅದನ್ನು ಆಪೋಸಿಟ್ ಆಗಿ ನಮಗೆ ಅದನ್ನು ತಿರುಗಿಸ್ಬಿಡ್ತಾರೆ. ಅದರಿಂದ ನಾವು ಒಳ್ಳೇದನ್ನೇ ಮಾಡೋದಾ ಅಂತ ಅವ್ರೇನಾದರೂ ಮಾಡ್ಕೊಳ್ಳಿ, ನಾವು ಮಾಡೋದನ್ನ ಒಳ್ಳೇದೇ ಮಾಡೋದ, ನಮ್ಮ ಮಕ್ಕಳಿಗೆ ಯಾವುದು ಕೆಟ್ಟದ್ದು ಬರಬಾರ್ದು ಅಂತ ನಂದು ಯೋಚನೆ. ಅದರಿಂದ ಪಾಪ ಮನೆ ಹುಡ್ಕೊಡೋದ ಬಿಡು, ಈಗ ನನ್ನ ತಂಗಿಗೆ ಹುಡ್ಕೊಟ್ಬಿಟ್ಟು ಈಗ ನಮ್ಮ ಆಂಟಿಗೆ ಹುಡ್ಕೊಡ್ಬೇಕು. ನೋಡೋದ ಈ ಭಾನುವಾರ ಹೋಗಿ ಸುತ್ತಬಿಟ್ಟು ಹೋಗಿ ಎಲ್ಲಾದರೂ ಮನೆ ಇದೆಯಾ ಅಂತ ನೋಡಬೇಕು ಫ್ರೆಂಡ್ಸ್. ಹಾಗೆಯೇ ಹೆಂಗಾದರೂ ಒಪ್ಪಿಸಿ ಅವ್ರಿಗೆ ಏನಾದರೂ ಒಂದು ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಇದ್ರ ಜೊತೆಗೆ ಎಲ್ಲ ಕೆಲಸನೂ ಮನೆದು ಮಾಡಿ ಮುಗಿಸೋ ತನಕ ಹತ್ತು ಗಂಟೆ ಆಗ್ಬಿಟ್ಟಿತ್ತು. ಇದ್ರ ಈವ್ನಿಂಗಲ್ಲಿ ಯಾವ ರೀತಿ ಮಳೆ ಬರ್ತಾ ಇದೆ ಅನ್ನೋದನ್ನ ಕೂಡ ನಾನು ಇದ್ರ ವಿಡಿಯೋದಲ್ಲೇ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಇದ್ರ ಜೊತೆಗೆ ಈ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.